ಕೂಕಂಡೆಂತ ಹುಡುಕ್ತೀಯ? ಎರಡಕ್ಕೆ ಹುಡುಕುದಲ್ದ ನಂಗೆ ಗೊತ್ತಾಯ್ತು. ಸುಮ್ಮನೆ ಹೆಂಗಂತೆ ಮಾರಯ್ಯ, ನೀ ಇಲ್ಲಿ ಅಂತ ಬಂದೆ, ಹೆಂಗೆ ಬಂದೆ? ನಾನು ನಿನ್ನ ಹಿಂದೆ ಇರ್ತೆ, ನೀ ಎಲ್ಲಿಗೆ ಹೋತೆ, ಏನು ಮಾಡ್ತೀಯ ಎಲ್ಲ ಕಾಣ್ತೆ. ನೀನು ಎಲ್ಲಿ ಬೇಕಾದ್ರು ಬನ ಹೆದರ್ಕಂತಿಲ್ಲೇ, ಆದರೂ ಒಂದು ಎರಡಕ್ಕೆ ಹುಡುಕುತ್ತ ಹಂಗಿಂದೆಲ್ಲ ಮಾತಾಡ್ರೆ ನಂಗೆ ಬೇಜಾರತ್ತಷ್ಟೆ. ನಂಗೆ ಗೊತ್ತಿತ್ತ ನೀ ಎರಡಕ್ಕೆ ತಿಂತಿಲ್ಲ ಅನ್ಕೊಂಡು ಯಾರೋ ಗಮ್ಮತ್ತಿಗೆ ಹೇಳಿದ್ದ ಸುಮ್ಮನೆ. ಇದೆ ಅಂತ ವೇಷ ಮಾರ್ಯ ನಿಂದ. ಮನೆಗೆ 20ಕ್ಕೆ ಬೆಳಿಗ್ಗೆ ಭಜನೆ ಏನು, ಮಂತ್ರ ಏನು, ಸಾಯಂಕಾಲ ಭಜನೆ, ಆಮೇಲೆ ಗಮಕಂಬ ರಾತ್ರಿ, ಆಮೇಲೆ ಯಕ್ಷಗಾನ ಪದ ಹಾಕ್ಕೊಂಡು ಕೊಡೋದು, ಆಮೇಲೆ ಬೆಳಿಗ್ಗೆ ಯೋಗ ಮಾಡೋದು. ಇದು ಅಲ್ಲಿ ಅಂತಾರು ಬರೋದಪ್ಪ ಕಂಪ್ಯೂಟರ್ ಬಂದು ಕೂತ್ಕೊಂಡು ಎಂತೆಲ್ಲ ಮಾಡ್ತೆ ಮರ್ಯ ನೀನು. ಕಂಡವ್ರು ಮರಲ್ಲ ಅಂತ ತಿಳ್ಕೊಂತ್ರಷ್ಟೇ. ತೋಟಕ್ಕೋಗಿ ಅಡಿಕೆ ಕಾಯಿ ಬಿದ್ದರೂ ಕಾಣ್ತೀರ, ಮತ್ತೆಲ್ಲ ಮಾಡ್ತೆ ಅಲ್ದ. ಸ್ವಲ್ಪ ಸುಮ್ಮನೆ ಯಾಕಂತೇನ, ಅಡಿಕೆ ಹೆಕ್ಕುದ್ರಲ್ಲಿ ನಿಂಗೆ ಹೆಂಗೆ ಗೊತ್ತಿತ್ತು? ಅಡಿಕೆ ಹೆಕ್ಕುದ್ರೊಂದಿಗೆ ಸಂಗೀತ, ಯಕ್ಷಗಾನ, ಭಜನೆ, ಯೋಗ ಎಲ್ಲ ಬೇಕು. ಬರೀ ಕೆಲಸ ಮಾತ್ರ ಆತಿಲ್ಲ, ಮನಸ್ಸಿಗೆ ನೆಮ್ಮದಿ ಆಯ್ಕಾರ, ಆರೋಗ್ಯವಂತರ ಅದೆಲ್ಲ ಬೇಕಾದ ಗೊತ್ತಿತ್ತ ನಿಂಗೆ? ಅದೇ ನಾ ಕಾಂಬುದು ಇತ್ತಗೊಂದಮ್ಮನೆ ರಿಟೈರ್ಡ್ ಆದಮೇಲೆ ಪುಟು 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 ಆಗಿದೆ ಕಣ್. ಅದೇ ಹಂಗಪ್ಪ ನೀನು ಒಳ್ಳೆ ಆರೋಗ್ಯವಂತನ ಇದ್ದಿ. ಅದು ಎಲ್ಲರೂ ಕಲ್ತ್ರು ಒಳ್ಳೇದು ಮಾರ್ರೆ, ನಮ್ಮ ಸಂಸ್ಕೃತಿ ಬಿಡೋಕ್ಕಾಗದ. ನೀವು ಒಂಚೂರು ಎಲ್ಲರೂ ಕಲಿಸಿ ಕೊಡಕ್ಕ. ಗಂಟೆ ಒಂದಾಯ್ತು, ನಾ ಬತ್ತಾಗ ನೆಂಟ್ರ ಮನೆಗೆ ಪಾಯಸ, ಕಡುಬು, ಚಟ್ನಿ, ಕೊತ್ತಂಬರಿ ಎಲ್ಲ ಮಾಡಿ ತಿನ್ಸಮ ತಿಂದು ಒಂದು ಬೀಡ ಹಾಕಿ ಹೋಗಕ್ಕ. ಸರಿ, ಒಂದು ನಿಮಿಷ ಒಂದು ನಿಮಿಷ ಕೇಮ್ಕಿತ್ತು. ನಾಡ್ದು ಎಲ್ಲೋ ನೀವು ಗಟ್ರ ಮೇಲೆ ತಿರುಗಾಟಕ್ಕೆ ಹೋಗ್ತೇವೆ ಹೌದಾನ? ನೀನು ಹಾಗೆ ಮನೆ ಬಿಟ್ಟು ಹಾಕೊಂಡು ಇಲ್ಲಿ ಭಜನೆ ಗಿಜನೆ ಎಲ್ಲ ನಾವು ಕೇಮ್ದು ಹಾಗೆ ಅಲ್ಲ. ನಾನು ರಾಮ್ ಭಜನೆ ಮಾಡ್ತೆ, ತಿರುಗಾಟಕ್ಕೆ ಹೋಗ್ತಾ ಹೌದು, ಆದ್ರೆ ಬೇಗ ಬತ್ತೆ. ರಿಟೈರ್ ಆಯ್ತಲ್ದ, ಇನ್ನು ಕುಕ್ಕೊಂದು ಬೇಡ, ಪೈಕರ ಮನೆಗೆಲ್ಲ ಹೋಗು, ಸ್ವಲ್ಪ ಸಂಬಂಧ ಎಲ್ಲ ಉಳಿಕ, ಈಗೆಲ್ಲ ಹೋತಿತ್ತು ಕಣ.